ನಮಸ್ಕಾರ, ಜಯಕಿರಣ ಟಿವಿಯ ಎಲ್ಲ ವೀಕ್ಷಕರಿಗೂ ಸ್ವಾಗತ. ಇಂದು ವಿಶ್ವ ಪರಿಸರ ದಿನ. ಕಳೆದ 30 ವರ್ಷಗಳಿಂದ ಪರಿಸರ ಪ್ರೇಮವನ್ನು ಮೈಗೂಡಿಸಿಕೊಂಡು ತಮ್ಮ ಮನೆ, ಮನೆಯ ಒಳಗೆ ಹಾಗೆ ಮನೆಯ ಸುತ್ತಮುತ್ತ ಪರಿಸರದ ಪ್ರೀತಿಗೆ ಪೂರಕವಾಗಿ ಹಲವಾರು ಹಣ್ಣು ಹೂಗಳ ಗಿಡಗಳನ್ನು ನೆಟ್ಟುಕೊಂಡು ಅದರ ನಡುವೆ ಬದುಕು ಸಾಗಿಸ್ತಾ ಇದ್ದಾರೆ ಪಕ್ಷಿಕೆರೆಯ ಉದ್ಯಮಿ ವಾಲ್ಟರ್ ಡಿಸೋಜ ಅವರು.
ವಿಶ್ವ ಪರಿಸರ ದಿನದ ಅಂಗವಾಗಿ ನಾವು ಇವತ್ತು ನಮ್ಮ ಪರಿಸರದಲ್ಲಿ ಗಿಡ ಮರಗಳನ್ನು ನೆಟ್ಟು ಮತ್ತು ತರಕಾರಿ ಹಣ್ಣು ಹಂಪಲುಗಳನ್ನು ವರ್ಷಂಪ್ರತಿ ಇಲ್ಲಿ ಮಾಡ್ತೇವೆ. ಮತ್ತು ನಮಗೆ 3 ಎಕರೆ ಜಾಗ ಉಂಟು. 3 ಎಕರೆ ಜಾಗದಲ್ಲಿ ನಾವು ಕೃಷಿಯನ್ನು ಮಾಡಿ ಕೊರಳ ಹಬ್ಬಕ್ಕೆ ನಮ್ಮಿಂದ ಮನೆಯಿಂದ ಎಲ್ಲರೂ ಕೊಂಡೋಗ್ತಾರೆ. ಮತ್ತು ತೆಂಗು ಕೃಷಿ ಹಾಗೆ ಅಡಿಕೆ ಕೃಷಿ ಎಲ್ಲ ಮಾಡ್ತಾ ನಾವು ನಮ್ಮ ಪರಿಸರವನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸಿ ಪರಿಸರ ರಕ್ಷಣೆಯಲ್ಲಿ ನನ್ನನ್ನು ತಾನೇ ತೊಡಗಿಸಿಕೊಂಡಿರುತ್ತೇನೆ. ನನ್ನ ಹೆಸರು ವಾಲ್ಟರ್ ಡಿಸೋಜ. ನಾನು ಕಳೆದ 30 ವರ್ಷದಿಂದ ಈ ಪರಿಸರದ ಬಗ್ಗೆ ತುಂಬ ಕಾಳಜಿಯಿಂದ ಸಸಿಗಳನ್ನು ನೆಡ್ತಾ ಬಂದಿದ್ದೇನೆ. ಈ ಸಲ ಒಂದು ವೃಕ್ಷವನವನ್ನು ನಿರ್ಮಿಸಿ ಮಕ್ಕಳಿಗೆ ಮತ್ತು ಯಾರಾದರೂ ವಿಸಿಟರ್ಸ್ ಬಂದು ಅವರಿಗೆ ಒಳ್ಳೆಯ ಒಂದು ವಾತಾವರಣ ಸಿಗಲಿ ಅಂತ ಇಲ್ಲಿ ಮರ ಗಿಡಗಳನ್ನು ಬೆಳೆಸಿದ್ದೇನೆ. ವಿಶ್ವ ಪರಿಸರ ದಿನವನ್ನು ನಾವು ಗಿಡ ಮರಗಳನ್ನು ನೆಟ್ಟು ಒಳ್ಳೆಯ ಪರಿಸರವನ್ನು ನಿರ್ಮಿಸಬೇಕು. ಹಾಗಾದರೆ ಮಾತ್ರ ನಮಗೆ ಒಳ್ಳೆಯ ಮಳೆ ಬರ್ತದೆ. ಇಲ್ಲದಿದ್ದರೆ ನಮಗೆ ಕುಡಿಯಲು ನೀರು ಸಿಗುವ ಕಷ್ಟ ಸಾಧ್ಯ ಉಂಟು. ಆದ್ದರಿಂದ ನಾವು ಪರಿಸರ ದಿವಸದ ಒಂದೇ ದಿವಸ ಅಲ್ಲ, ನಮಗೆ ಯಾವಾಗ ಬಿಡುವು ಸಿಗ್ತದೆ ಆಗ ನಾವು ಗಿಡಗಳನ್ನು ನೆಟ್ಟು ಅದನ್ನು ಪೋಷಿಸಿ ಅದಕ್ಕೆ ನೀರುಣಿಸಿ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಹಣ್ಣು ಹಂಪಲುಗಳು ತಿನ್ನಲಿಕ್ಕೆ ಬೇಕಾಗಿ ಅದನ್ನು ಸಹ ನಾವು ಬೆಳೆಸಬೇಕು. ನಾವು ಪ್ರಾಣಿ ಪಕ್ಷಿಗಳಿಗಾಗಿ ಪಪ್ಪಾಯ ಗಿಡವನ್ನು ನೆಟ್ಟಿದ್ದೇವೆ. ಅದರಲ್ಲಿ ಆದ ಹಣ್ಣು ಹಂಪಲುಗಳು ಸಂಜೆ ಹೊತ್ತಿಗೆ ಹಾಗೂ ಬೆಳಿಗ್ಗೆ ಹೊತ್ತಿಗೆ ಬಂದು ಪಕ್ಷಿಗಳು ತಿಂತಾ ಹೋಗ್ತವೆ. ಹಾಗೆ ಪಕ್ಷಿಗಳಿಗೆ ನೀರು ಸೆಕೆಗಾಲದಲ್ಲಿ ಇಡ್ತೇವೆ. ಅದು ಸಹ ಅದರ ಸದುಪಯೋಗವನ್ನು ಅವರು ಪಕ್ಷಿಗಳು ಪಡೆದುಕೊಳ್ತವೆ.
ತಮ್ಮಲ್ಲಿರುವ ಅಗಾಧವಾದ ಪರಿಸರದ ಪ್ರೀತಿಗೆ ದ್ಯೋತಕವಾಗಿ ಮನೆಯ ಪರಿಸರವನ್ನೇ ಭವ್ಯವಾದ ಪ್ರಕೃತಿಯ ಆಲಯವನ್ನಾಗಿ ಮಾರ್ಪಡಿಸಿಕೊಂಡಿರುವ ವಾಲ್ಟರ್ ಡಿಸೋಜ ಅವರು ತಮ್ಮಲ್ಲಿ ಬೆಳೆದಿರುವ ಸಾವಯವ ತರಕಾರಿಯನ್ನು ತಾವು ಬಳಸುವುದರ ಜೊತೆಗೆ ಹೆಚ್ಚಿಗೆ ಉಳಿದಿದ್ದನ್ನು ಮಾರಾಟ ಮಾಡುತ್ತಾರೆ. ತಮ್ಮ ಪಕ್ಷಿಕೆರೆ ಕಚೇರಿ ಪಕ್ಕದಲ್ಲಿ ತರಕಾರಿಯನ್ನು ಬೆಳೆಸಿ ಹಾಗೆ ಪರಿಸರವನ್ನು ಪ್ರಕೃತಿಯ ಮಡಿಲಿನಲ್ಲಿರುವಂತೆ ನೋಡಿಕೊಂಡಿರುವಂತಹ ವಾಲ್ಟರ್ ಡಿಸೋಜ ಅವರು ಅನೇಕ ಯುವಜನತೆಗೆ ಮಾದರಿಯಾಗಿದ್ದಾರೆ. ನಮಸ್ಕಾರ.